ಎಲ್ಲರಿಗೂ ಜಯ ಜಿನೇಂದ್ರ. ಪದಾರ್ಥವು ಸತ್ಯವಾಗಿದ್ದರೆ ಅವನು ಹೇಳುವ ವಚನವು ಸತ್ಯವಾಗಿರುವುದು. ಅಭಿನಂದನ ಸ್ವಾಮಿಯ ವಚನವು ಸತ್ಯದ ಸಾಕ್ಷಾತ್ಕಾರವಾಗಿರುವುದು. ಈತನು ಭವ್ಯರನ್ನು ರಕ್ಷಿಸಲಿ. ಭರತ ಕ್ಷೇತ್ರದ ಅಯೋಧ್ಯೆಯಲ್ಲಿ ಸ್ವಯಂವರನೆಂಬ ರಾಜನಿದ್ದ. ಈತನಿಗೆ ಸಿದ್ಧಾರ್ಥೆಯು ಪಟ್ಟದ ರಾಣಿಯಾಗಿದ್ದಳು. 6 ತಿಂಗಳು ಕಾಲ ಈ ರಾಜನ ಮನೆಯ ಮೇಲೆ ರತ್ನವೃಷ್ಟಿಯಾಯಿತು. ವೈಶಾಖ ಶುಕ್ಲ ಷಷ್ಠಿಯಂದು ಸಿದ್ಧಾರ್ಥೆಯು 16 ಸ್ವಪ್ನಗಳನ್ನು ಕಂಡಳು. ಮಾಘ ಶುಕ್ಲ ದ್ವಾದಶಿ ದಿನದಂದು ಬ್ರಹ್ಮಯೋಗದಲ್ಲಿ ಈಕೆಯು ಪುತ್ರರತ್ನವನ್ನು ಹಡೆದಳು. ಇತ್ತ ಸ್ವರ್ಗದ ಮೇಲೆ ದೇವೇಂದ್ರನ ಪೀಠ ಅಗುಲಿತು. ಅವಧಿ ಜ್ಞಾನಗಳಿಂದ ಈತ ತ್ರಿಲೋಕ ಅಧಿಪತಿಯ ಜನನ ಗ್ರಹಿಸಿ ಅಯೋಧ್ಯೆಗೆ ಬಂದು ದೇವೇಂದ್ರ ತನ್ನ ದೇವ ಸಮೂಹದೊಡನೆ ಮಗುವನ್ನು ಮೇರು ಪರ್ವತದ ದಿವ್ಯಪೀಠದಲ್ಲಿ ಕೂರಿಸಿ ಕ್ಷೀರ ಸಮುದ್ರದ ಜಲಗಳಿಂದ ಅಭಿಷೇಕ ಮಾಡಿ ದಿವ್ಯ ಆಭರಣ ತೊಡಿಸಿ ಅಭಿನಂದನ ಎಂದು ನಾಮಕರಣ ಮಾಡಿ ಮರಳಿ ಸ್ವರ್ಗಕ್ಕೆ ಹೋದನು. ಶಂಭವ ತೀರ್ಥಂಕರರು ಮುಕ್ತರಾಗಿ 10 ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ನಂತರ ಅಭಿನಂದನ ತೀರ್ಥಂಕರರು ಜನಿಸಿದರು. ಮತಿಶ್ರುತ ಅವಧಿ ಜ್ಞಾನಿಗಳಿಂದ ಕೂಡಿದ್ದರು. ಇವರಿಗೆ 50 ಲಕ್ಷ ಪೂರ್ವಾಯುಷ್ಯವಿತ್ತು. ಇವರು 350 ಬಿಲ್ಲುಗಳಷ್ಟು ಎತ್ತರವಾಗಿದ್ದರು. ಇವರ ಲಾಂಛನ ಕಪಿ ಬಾಲಚಂದ್ರನಂತೆ ಕಾಣಿಸುತ್ತಿದ್ದರು. ಬಂಗಾರದ ಕಾಂತಿಯಿಂದ ರಾರಾಜಿಸುತ್ತಿದ್ದರು. ಇವರಿಗೆ ಸ್ವಯಂವರನ್ನು ರಾಜ್ಯ ಒಪ್ಪಿಸಿ ತಪಸ್ವಿಯಾದನು. ಚಂದ್ರನು ಅಭಿನಂದನ ತೀರ್ಥಂಕರನಂತೆ ಬೆಳಗಲು ಪ್ರಯತ್ನಿಸಿದನು. ಇಂದ್ರನು ಈತನಂತೆ ಸಿರಿಲೋಲನಾಗಲು ಬಯಸಿದ. ವೀತರಾಗಿಗಳು ಇವನ ಶಾಂತಿಯನ್ನು ಪಡೆಯಲು ಬಯಸಿದ. ಇಹಪರ ಲೋಕದಲ್ಲಿ ಹಿತಕಾರಿಯಾದನು. ಜನರು ಹಾಡಿ ಹೊಗಳಿದರು. ಇವರ ಕೀರ್ತಿಯನ್ನು ಕಿವಿ ತುಂಬ ತುಂಬಿಕೊಂಡರು. ಜನರ ಮನಸ್ಸಿನ ತುಂಬ ಈತನೇ ಇರುವನು. ಹೀಗೆ 36.5 ಲಕ್ಷ ಪೂರ್ವ ವರ್ಷ ರಾಜ್ಯವನ್ನಳಿದ ನಾಶವಾಗುತ್ತಿರುವುದು. ಉಪ್ಪರಿಗೆಯ ಮನೆಯ ದೇವೇ ಇಂದ್ರ ಜಾಲದಿಂದ ಆದ ನಗರ ನೋಡಿ ಇವನಿಗೆ ಆತ್ಮಜ್ಞಾನ ಉಂಟಾಯಿತು. ಭೋಗಗಳು ಅನಿತ್ಯವಾದುದು, ಇದರಲ್ಲಿ ಮುಳುಗುತ್ತಿರುವ ನಾನು ಹೀಗೆ ಇದ್ದರೆ ನಾಶವಾಗುತ್ತೇನೆ ಎಂದು ಯೋಚಿಸುವಾಗ ದೇವರ್ಷಿಗಳು ಬಂದು ಬೋಧಿಸಿದರು. ಈತ ಇಂದ್ರಿಯಗಳನ್ನು ಶಮವ ಮಾಡಿ ಹಸ್ತಚಿತ್ರವೆಂಬ ಪಲ್ಲಕ್ಕಿಯನ್ನು ಏರಿ ಅಯೋಧ್ಯಕ್ಕೆ ಬಂದು ಸಾಯಂಕಾಲ ಮಾಘ ಶುಕ್ಲದಂದು ದೀಕ್ಷೆ ಪಡೆದು 6 ಉಪವಾಸ ಮಾಡಿದನು. ಮನ ಪರ್ಯಾಯ ಜ್ಞಾನ ಉಂಟಾಯಿತು. ಪಾರಣೆಗೆ ಅಯೋಧ್ಯೆ ಬಂದು ಅಲ್ಲಿ ಇಂದ್ರದತ್ತನೆಂಬ ರಾಜನಿದ್ದ.
ಆಹಾರ ಸ್ವೀಕರಿಸಿ 12 ವರ್ಷ ಮೌನಿಯಾಗಿದ್ದು ಛದ್ಮಾವಸ್ಥೆ ಕಾಲ ಮುಗಿಯುತ್ತಾ ಬಂದಿತು. ದೀಕ್ಷಾವನದಲ್ಲಿ ಕಕ್ಕೆ ಮರದ ಬುಡದಲ್ಲಿ ಇವರು 6 ಉಪವಾಸ ಮಾಡಿ ಪುಷ್ಯಮಾಸ ಶುಕ್ಲಪಕ್ಷ ಪುನರ್ವಸು ನಕ್ಷತ್ರದಲ್ಲಿ ಕೈವಲ್ಯ ಪಡೆದರು. 100 ಮಂದಿ ಗಣಧರರು, ಮತಿಶ್ರುತ ಅವಧಿಜ್ಞಾನಿಗಳು, ಮುನಿಗಳು, ಆರ್ಯಿಕೆಯರು, ಶ್ರಾವಕರು, ಅಸಂಖ್ಯಾತ ತಿರ್ಯಕ್ ಪ್ರಾಣಿಗಳಿಂದ ಸಮವಶರಣ ಕೂಡಿತ್ತು. ಕೊನೆಗೆ ಸ್ವಾಮಿಯು ಸಮ್ಮೇದ ಪರ್ವತಕ್ಕೆ ಬಂದು ಅಲ್ಲಿ ದಿವ್ಯಧ್ವನಿ ನಿಲ್ಲಿಸಿ ಪ್ರತಿಮೆ ಯೋಗದಲ್ಲಿ ನಿಂತು ವೈಶಾಖ ಶುಕ್ಲಪಕ್ಷ ಷಷ್ಠಿ ಪ್ರಾತಃಕಾಲ ಪುನರ್ವಸು ನಕ್ಷತ್ರದಲ್ಲಿ ಮುಕ್ತಿ ಹೊಂದಿದ್ದರು. ದೇವೇಂದ್ರನು ಬಂದು ನಿರ್ವಾಣ ಕಲ್ಯಾಣ ಮಾಡಿದನು. ಅಭಿನಂದನ ಸ್ವಾಮಿ ಪಂಚ ಕಲ್ಯಾಣ ಮೂರ್ತಿಯಾದರು. ಇವರು ಜನನ ಮರಣಗಳಿಗೆ ಅತೀತನಾಗಿರುವರು. ಈ ಅಭಿನಂದನ ಸ್ವಾಮಿಗೆ ಜಯವಾಗಲಿ. ಧನ್ಯವಾದಗಳು.